ಅದಕ್ಕೋಸ್ಕರ ನಾನು ಈ ರೀತಿ ಗ್ಯಾಪನ್ನು ಇಟ್ಟಿದ್ದೇನೆ. ಇದಕ್ಕೆ ಮತ್ತೆ ಆ ಜಾಗಕ್ಕೆ ಮಣ್ಣನ್ನು ಹಾಕಬೇಕು ಈ ಬುಡಕ್ಕೆ. ನೀವೊಂದಷ್ಟು ಜನ ಸ್ನೇಹಿತರಿಗೆ ಹೇಳಿ, ಯಾಕಂದರೆ ಅವರನ್ನು ಇದರಿಂದ ಬಚಾವ್ ಮಾಡಿ. ಈ ಕೆಮಿಕಲ್ ತಿಂದು ಇನ್ಯಾವುದೋ ಹೆಲ್ತ್ ಹಾಳು ಮಾಡ್ಕೊಳ್ಳೋದಕ್ಕಿಂತ ಮುಂದಕ್ಕೆ ಅವನಿಗೆ ಸಮಸ್ಯೆ ಸೃಷ್ಟಿಯಾಗೋದಕ್ಕಿಂತ ಮೊದಲೇ ಪೂರ್ತಿ ಹೂ ಬಿಟ್ಟಿದೆ. ಬೆಳಿಗ್ಗೆಲ್ಲ ಪೂರ್ತಿ ಜೇನಿರ್ತದೆ. ಸಣ್ಣ ಸಣ್ಣದಾಗಿರುವಂಥ ಕಾಯಿಗಳು ಆಗಲಿಕ್ಕೆ ಪ್ರಾರಂಭ ಆಗಿದೆ. ನಮಗೆ ಸ್ವಲ್ಪ ನೀರಿದ್ದು ಸಮಸ್ಯೆ. ಒಂದು ಟೂರ್ಗೆ ಹೋದರೆ ಮೂರ್ನಾಲ್ಕು ಸಾವಿರ ಪೆಟ್ರೋಲ್ ಚಾರ್ಜ್ ಆಗುತ್ತೆ. ಕೃಷಿಗೆ ಯೋಚನೆ ಮಾಡುವಾಗ ಕಂಜೂಸ್ ಆಗೋದು, ಇದು ಅತ್ಯಂತ ಅಪಾಯಕಾರಿ. Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಮನೆಯಿಂದ ನಿಮ್ಮೆದುರುಗಡೆ ಮಾತಾಡೋದಕ್ಕೋಸ್ಕರ ಬಂದಿದ್ದೇನೆ. ರಂಬುಟನ್ ಹೂವು ಬಿಟ್ಟಿದೆ ನೋಡಿ, ಹೇಗೆ ಹೂವು ಬಿಟ್ಟಿದೆ ನೋಡಿ, ಪೂರ್ತಿ ಹೂ ಬಿಟ್ಟಿದೆ. ಬೆಳಿಗ್ಗೆಲ್ಲ ಪೂರ್ತಿ ಜೇನಿರ್ತದೆ. ಸಣ್ಣ ಸಣ್ಣದಾಗಿರುವಂಥ ಕಾಯಿಗಳು ಆಗಲಿಕ್ಕೆ ಪ್ರಾರಂಭ ಆಗಿದೆ. ನಮಗೆ ಸ್ವಲ್ಪ ನೀರಿದ್ದು ಸಮಸ್ಯೆ. ಮಳೆ ಚೆನ್ನಾಗಿ ಬಂದದ್ರಿಂದಾಗಿ ಈ ಸಲ ಚೆನ್ನಾಗಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ನಾನಿವತ್ತು ಮಾತಾಡಲಿಕ್ಕೆ ಹೊರಟಿರುವಂಥದ್ದು ನಮ್ಮ ನಾವು ಒಂದಷ್ಟು ತರಕಾರಿ ಅಂಗಡಿಗಳಿಗೆ ಹೋಗಿ ಅಥವಾ ಹಣ್ಣಿನ ಅಂಗಡಿಗಳಿಗೆ ಹೋಗಿ ಅಲ್ಲಿ ಫ್ರೆಶ್ ಕೊಡಿ ಫ್ರೆಶ್ ಕೊಡಿ ಅಂತ ಕೇಳ್ತೇವೆ. ಮತ್ತು ನಾವು ಅದನ್ನು ಸರಿಯಾಗಿ ಬಂದು ತಂದು ತೊಳಿತೇವೆ, ಮತ್ತು ಪುನಃ ತಿಂತೇವೆ. ತಿಂದ ಮೇಲೆ ಮತ್ತೆ ಪುನಃ ನಾವೇ ಹೇಳಲಿಕ್ಕಿದೆ, ಈಗ ಪೂರ್ತಿ ಕೆಮಿಕಲ್ ಹಾಕಿರ್ತಾರೆ ಕೆಮಿಕಲ್ ಹಾಕಿರ್ತಾರೆ ಕೆಮಿಕಲ್ ಹಾಕಿರ್ತಾರೆ ಅಂತ. ಯಾರೋ ಫ್ಲ್ಯಾಟ್ನಲ್ಲಿರೋರು ಜಾಗನೇ ಇಲ್ಲ ಅನ್ನುವಂಥವ್ರು ಬೇರೆ ವಿಚಾರ. ಆದರೆ ಎಕರೆಗಟ್ಟಲೆ ಜಾಗ ಇರೋರು ಕೂಡ ದುಡ್ಡಿನ ಆಸೆಗೋಸ್ಕರ ವಾಣಿಜ್ಯ ಕೃಷಿಯನ್ನು ಮಾತ್ರ ಮಾಡೋದು. ಅಡಿಕೆಯನ್ನು ತಿನ್ನಲಿಕ್ಕಾಗೋದಿಲ್ಲ, ದುಡ್ಡಾಗತ್ತೆ, ಆ ದುಡ್ಡಿನ ತಿನ್ನೋಕ್ಕಾಗತ್ತೆ. ಆದರೆ ದುಡ್ಡಿಂದ ತಿನ್ನಲಿಕ್ಕೆ ಚೆನ್ನಾಗಿರೋದು ಸಿಗಬೇಕಲ್ಲ ನಿಮಗೆ. ಅದರಿಂದಾಗಿ ಸ್ವಲ್ಪ ಆದರೂ ನೀವು ನಿಮ್ಮ ಮನೆಯ ಪಕ್ಕದಲ್ಲಿ ನೀವು ತಿನ್ನೋದಕ್ಕೋಸ್ಕರ ಕೃಷಿಯನ್ನು ಮಾಡಬೇಕು ಅಂತೇಳಿ ಶಿವಮೊಗ್ಗದ ಮಂಜುನಾಥ್ ಭಟ್ ಹೇಳ್ತಾರೆ. ಒಬ್ಬ ಅವನು ತಿನ್ನಲಿಕ್ಕೆ ಅವನು ಬೆಳೆದಿಲ್ಲ ಅಂತ ಹೇಳಿದರೆ ಅವನು ಯಾವ ಸೀಮೆಯ ಕೃಷಿಕ ಅಂತೇಳಿ. ಹಾಗೆ ನಾನು ತಿನ್ನಲಿಕ್ಕೋಸ್ಕರ ಸುಲಭದಲ್ಲಿ ಮಾಡುವಂತಹ ಒಂದು ಹಣ್ಣನ್ನು ನಿಮಗೆ ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ. ನೋಡಿ, ಇದು ರಂಬುಟನ್. ನಾನು ರಂಬುಟನ್ ಬಗ್ಗೆ ಮಾತಾಡೋಕ್ಕೆ ಬರ್ತಾ ಇಲ್ಲ. ಈ ರಂಬುಟನ್ ಆಗಬೇಕಾದ್ರೆ ಎರಡು ಮೂರು ವರ್ಷಗಳು ಬೇಕಾಗ್ತದೆ. ಆದರೆ ನೆಟ್ಟ ಎಂಟು ಹತ್ತು ತಿಂಗಳಲ್ಲಿ ನಿಮಗೆ ಒಂದು ಪೈನಾಪಲ್ ಮಾತ್ರ ಆ ರೀತಿ ಸುಲಭದಲ್ಲಿ ಹಣ್ಣು ಕೊಡಲಿಕ್ಕಾಗುವಂಥದ್ದು ಮತ್ತು ಕಡಿಮೆ ಜಾಗ ಸಾಕೋದಕ್ಕೆ. ಆ ರೀತಿಯ ಪೈನಾಪಲನ್ನು ಹೇಗೆ ನಡೋದು ತೋರಿಸೋದಕ್ಕೋಸ್ಕರ ನಾನು ನಮ್ಮ ಮನೆಯ ತೋಟದಿಂದ ಬಂದಿರುವಂಥದ್ದು. ನಿಮ್ಮ ಊರಿನ ಸುತ್ತಮುತ್ತ ಫಾರ್ಮುಗಳು, ಪೈನಾಪಲ್ ಕೃಷಿಕರು ಎಲ್ಲ ಸಿಕ್ಕಿದರೆ ಅಲ್ಲಿ ನೀವು ಗಿಡಗಳನ್ನು ಆಯ್ಕೆಯನ್ನು ಮಾಡ್ಕೋಬೋದು. ಬೇರೆ ಬೇರೆ ರೀತಿಯ ಗಿಡಗಳು ನಿಮಗೆ ಸಿಗ್ತದೆ. ಅದರಲ್ಲಿ ಮಂಗಳೂರು ಭಾಗದಲ್ಲಿ ಈಗ ಒಂದು ಫೋಟೋ ಬಂದಿದೆ ನೋಡಿ. ಈ ರೀತಿಯ ಹಣ್ಣಿರುವಂಥ ಗಿಡಗಳನ್ನು ನೆಟ್ಟರೆ ಸುಲಭ ಇದು. ಯಾಕಂದರೆ ಇದು ಮೂರು ನಾಲ್ಕು ಕೆ ಜಿ ಹಣ್ಣುಗಳು ಇದರಲ್ಲಿ ಆಗ್ತದೆ. ಆ ರೀತಿ ನೀವು ಮನೆ ಪಕ್ಕದಲ್ಲಿ ಒಂದು ನೂರು ಗಿಡವನ್ನು ನೆಟ್ಟರೆ ವರ್ಷದಲ್ಲಿ ಮ್ಯಾಕ್ಸಿಮಮ್ ಟೈಮಲ್ಲಿ ನಿಮಗೆ ಸಾಂಬಾರು ಮಾಡಲಿಕ್ಕೆ, ಹಣ್ಣನ್ನು ತಿನ್ನಲಿಕ್ಕೆ, ಇನ್ಯಾವುದೋ ಪಚ್ಚುಡಿ ಮಾಡಲಿಕ್ಕೆ, ಇದಕ್ಕೆಲ್ಲ ಪೈನಾಪಲ್ ಉಪಯೋಗ ಆಗ್ತದೆ. ಇದನ್ನು ಹೇಗೆ ನೆಡುವಂಥದ್ದು ಅನ್ನುವಂಥ ಸಿಂಪಲ್ ಮೆಥಡ್ನ ನಾನು ಇಲ್ಲಿ ತೋರಿಸ್ತೇನೆ. ತುಂಬ ಜನರು ಮಂಗಳೂರು ಭಾಗದಲ್ಲೆಲ್ಲ ಕಾಡನ್ನು ಕಡಿದು ಎಕರೆಗಟ್ಟಲೆ ಕಣ್ಣೆಕ್ಕಷ್ಟು ದೂರ ಪೈನಾಪಲ್ ಹಾಕ್ತಾರೆ. ಅದು ಕಮರ್ಷಿಯಲ್ ಪರ್ಪಸ್ಗೋಸ್ಕರ. ಪೈನಾಪಲ್ಗೆ ಆ ರೀತಿ ಎಲ್ಲ ಕಾಡು ಕಡಿದು ಲೆವೆಲ್ ಮಾಡಿ ಮೈದಾನ ಮಾಡಬೇಕು ಅಂತಿಲ್ಲ. ಯಾವ ಕಾಡಿನ ಮಧ್ಯದಲ್ಲಿ ಬೇಕಾದರೂ ಪೈನಾಪಲ್ ಆಗುತ್ತೆ. ಸ್ವಲ್ಪ ಬಿಸಿಲು ಬಿದ್ದರೆ ಸಾಕು. ಹಾಗೆ ನಮ್ಮ ಕೃಷಿಯ ಮಧ್ಯದಲ್ಲಿ ಪೈನಾಪಲ್ ನೆಡುವಂಥದ್ದು. ನಿಮ್ಮಲ್ಲೂ ಕೂಡ ನಿಮ್ಮಲ್ಲಿ ಎಲ್ಲಿ ಜಾಗದಲ್ಲಿ ನೆಡ್ಬೋದು. ಮೇಲುಗಡೆ ಅಡಿಕೆ ಇರ್ತದೆ, ತೆಂಗಿರ್ತದೆ, ರಂಬೂಟಾನ್ ಇರ್ತದೆ, ಅದರ ಮಧ್ಯದಲ್ಲಿ ಹಾಕ್ಲಿಕ್ಕೆ ಆಗ್ತದೆ. ಭಾರಿ ಕಮರ್ಷಿಯಲ್ ಪರ್ಪಸ್ಗೆ ಮಾಡುವಂಥದ್ದಲ್ಲ, ನಮ್ಮ ತಿನ್ನಲಿಕ್ಕೋಸ್ಕರ ಅಲ್ಲ. ಹಾಗೆ ನಾನು ನಿಮಗೆ ಕಾಣ್ಬೋದು, ಇಲ್ಲಿ ಇಲ್ಲಿ ಬಳ್ಳಿ ಬಟಾಟೆ ಹಾಕಿದ್ದೇನೆ, ಮೊನ್ನೆ ಅರರೋಟನ್ನು ಹಾಕಿದ್ದೇನೆ, ಶುಂಠಿ ಹಾಕಿದ್ದೇನೆ, ಅರಶಿನ ಹಾಕಿದ್ದೇನೆ, ಅಡಿಕೆ ಇದೆ, ರಂಬೂಟಾನ್ ಇದೆ, ಬೇರೆ ಬೇರೆ ಇಲ್ಲಿದೆ, ಬಾಳೆ ಇದೆ, ಬೇರೆ ಬೇರೆ ವೆರೈಟಿ ಇದೆ. ಜಾವಾ ಬ್ಲೂ ಬಾಳೆಯನ್ನು ಕೂಡ ಇದರ ಮಧ್ಯದಲ್ಲಿ ಹಾಕಿದ್ದೇನೆ. ಇದು ಮುಂದಕ್ಕೆ ನಿಮಗೆ ಕಾಣ್ತದೆ ಬೇರೆ ಬೇರೆ ವೀಡಿಯೋಗಳಲ್ಲಿ. ಹಾಗೆ ಭೂಮಿಯನ್ನು ರೆಡಿ ಮಾಡುವಂಥ ಸಿಸ್ಟಮ್ ನೋಡಿ. ಎರಡು ಅಡಿ ಅಗಲದಲ್ಲಿ ಒಂದು ಕಣಿಯನ್ನು ತೋಡಿ ಬಿಡಬೇಕು. ಕಣಿಯನ್ನು ತೋಡಿದ ಮೇಲೆ ಪೂರ್ತಿ ಮಣ್ಣನ್ನು ತೆಗಿಬೇಕು. ಆ ಕಣಿ ಒಂದು ಅರ್ಧ ಅಡಿ ಆಳ ಇದ್ದರೆ ಸಾಕು ಆ ಕಣಿ. ಅದಾದ ಮೇಲೆ ಅದಕ್ಕೆ ಪೈನಾಪಲ್ ಗಿಡಗಳನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯ ಪೈನಾಪಲ್ನ ಗಿಡಗಳು ಸಿಗ್ತದೆ. ಇದನ್ನು ಇಲ್ಲಿಂದ ಕತ್ತರಿಸಬೇಕು, ಯಾಕಂದರೆ ಇದು ಎಷ್ಟು ಅಗತ್ಯ ಇಲ್ಲ, ಮತ್ತು ಒಂದು ರೀತಿಯಲ್ಲಿ ಇದು ಡಿಸ್ಟರ್ಬ್ ಮಾಡ್ತದೆ. ಅದಕ್ಕೋಸ್ಕರ ಇದನ್ನು ಕತ್ತರಿಸಬೇಕು. ಕತ್ತರಿಸಿದಾಗ ನೋಡಿ ಈ ರೀತಿ ಆಗ್ತದೆ. ಈ ರೀತಿ ಹಾಕಿದಾಗ ನೋಡಿ ಎರಡು ಸೈಡಿಗೆ ಈ ರೀತಿ ಹಾಕ್ತಾ ಹೋಗ್ಬೇಕು. ಇದರಲ್ಲಿ ಹತ್ತು ಗಿಡಗಳನ್ನು ಹಾಕಿದ್ದೇನೆ. ಈ ಮಧ್ಯದಲ್ಲಿ ಯಾಕೆ ಈ ರೀತಿ ಗ್ಯಾಪು ಸ್ವಲ್ಪ ಗುಂಡಿ ಈ ರೀತಿ ಅಂತ ಕೇಳಿದರೆ, ಆ ಮಧ್ಯಕ್ಕೆ ಈಗ ನಾನು ನಿಮ್ಮ ಹತ್ರ ಸಗಣಿ ಗೊಬ್ಬರ ಬೇರೆ ಬೇರೆ ಗೊಬ್ಬರಗಳಿದ್ರೆ ಹಾಕ್ಬೋದು. ನಾನು ಅರ್ಜೆಂಟಲ್ಲಿ ಮಾಡ್ತಾ ಇರೋದು ಈ ವಿಡಿಯೋ. ಆ ಕಾರಣಕ್ಕೋಸ್ಕರ ನನ್ನ ಹತ್ರ ಈಗ ಸ್ಟಾಕ್ ಇಲ್ಲ, ಕೋಳಿ ಗೊಬ್ಬರ ಅಥವಾ ಹಟ್ಟಿ ಗೊಬ್ಬರ ಇಂಥದ್ದು ಯಾವುದು ಸ್ಟಾಕ್ ಇಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಗ್ಯಾಪನ್ನು ಇಟ್ಟಿದ್ದೇನೆ. ಇದಕ್ಕೆ ಮತ್ತೆ ಆ ಜಾಗಕ್ಕೆ ಮಣ್ಣನ್ನು ಹಾಕಬೇಕು ಈ ಬುಡಕ್ಕೆ. ಈ ರೀತಿ ಮಣ್ಣು ಹಾಕಿದಾಗ ಇದು ಯಾರೋ ಕಮರ್ಷಿಯಲ್ನವನಿಗೆ ಇದು ಹೀಗೆಲ್ಲ ಅಲ್ಲ ಅಂತ ಹೇಳ್ಬೋದು. ಅದಾದ ಕಮರ್ಷಿಯಲ್ ಒಂದು ವಿಷಯ. ಇದು ನಾನು ಮಾತಾಡ್ತಿರೋದು ಒಂದು ನಮ್ಮ ಸಿಸ್ಟಮ್ನ ಮಾತಾಡ್ತಿರೋದು. ಕೃಷಿಯಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಟೈಪ್ನ ಸಿಸ್ಟಮ್ಗಳಿರ್ತದೆ. ನಾನು ಹೇಳುವಂಥದ್ದು ನಾನು ಫಾಲೋ ಮಾಡುವಂಥದ್ದು, ಇನ್ನೊಬ್ಬ ಹೇಳುವಂಥದ್ದು ಇನ್ನೊಬ್ಬ ಫಾಲೋ ಮಾಡುವಂಥದ್ದು. ಇದರಲ್ಲಿ ಯಾರು ದೊಡ್ಡವರಿಲ್ಲ, ಯಾರು ಸಣ್ಣವರಿಲ್ಲ. ನೋಡಿ, ಈ ರೀತಿ ಮಣ್ಣನ್ನು ಹಾಕಿದ ಮೇಲೆ ಸ್ವಲ್ಪ ಬೇರು ಹಿಡಿಲಿಕ್ಕೆ ಮಾತ್ರ ಒಂದು ಚಾನ್ಸಸ್ ಕೊಡಬೇಕು. ಆಮೇಲೆ ಅದಕ್ಕೆ ಇನ್ನೊಂದು ಹದಿನೈದು ದಿನ ಆದಮೇಲೆ ಚೆನ್ನಾಗಿ ಗಿಡಗಳು ಪಿಕಪ್ ಆಗಲಿ ಪ್ರಾರಂಭ ಮಾಡಿದಾಗ ಜೀವಾಮೃತ ಸುರಿಬೋದು, ಸೆಗಣಿ ತಂದು ಸುರಿಬೋದು, ಕೋಳಿ ಗೊಬ್ಬರ ಸುರಿಬೋದು, ಯಾವುದು ಬೇಕಾದರೂ ಈ ಮಿಡ್ಲಿಗೆ ಸುರಿಬೋದು. ಆಗ ಎರಡಕ್ಕದು ಸಮಾನವಾಗಿ ಹಂಚಿಕೆ ಆಗ್ತದೆ. ಅದೇ ಒಂದನೇ ಸಾಲು ನೆಟ್ಟರೆ ಬುಡಕ್ಕೆ ಹಾಕಿದ ಉಳಿದದ್ದು ಆ ಕಡೆಗೆ ಹೋಗ್ತದೆ. ಅದಕ್ಕೋಸ್ಕರ ಈ ಮೆಥಡ್ನ ನಾನು ಉಪಯೋಗ ಮಾಡಿರುವಂಥದ್ದು. ನಿಮ್ಮಲ್ಲಿ ಜಾಗ ಇಲ್ಲ ಅನ್ನುವಂಥದ್ದನ್ನು ಫಸ್ಟ್ ಮನಸ್ಸಿಂದ ತೆಗೆದಾಕಿ ಜಾಗ ಎಲ್ಲಿದೆ ಅಂತ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿ. ನಿಮಗೆ ಗ್ಯಾರಂಟಿ ಜಾಗ ಸಿಗ್ತದೆ. ನಮಗೆ ತುಂಬ ಜಾಗಗಳು ನಮಗೆ ಕಾಣ್ತದೆ, ಯಾಕಂದರೆ ಮಿಶ್ರ ಕೃಷಿಯನ್ನು ಮಾಡ್ತೇವೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮುಂದಕ್ಕೆ ಒಂದು ಸಲ ಬನ್ನಿ ನೀವು. ಅಕ್ಟೋಬರ್ ಟೈಮಿಗೆಲ್ಲ ನಮ್ಮ ಮನೆಗೆ ಬಂದರೆ ನೀವು ಒಂದು ಕಡಿಮೆ ಜಾಗದಲ್ಲಿ ಏನೇನನ್ನು ಬೆಳಿಬೋದು ಅನ್ನುವಂಥ ಸ್ಯಾಂಪಲನ್ನು ನೀವೆಲ್ಲರೂ ಕೂಡ ನೋಡ್ಬೋದು. ನೋಡಿ, ಇಷ್ಟು ಮಣ್ಣಾಕಿ ನೆಟ್ಟರೆ ಮುಂದಿನ ವರ್ಷಕ್ಕೆ ಸಮೃದ್ಧವಾಗಿರುವಂತಹ ಒಂದು ಪೈನಾಪಲ್ ನಮಗೆ ಸಿಗ್ತದೆ. ನೋಡಿ, ಇವರುಗಳಿಗೆಲ್ಲ ತಿನ್ನಲಿಕ್ಕೆ ಪೇಟೆಯಿಂದನೇ ಕೆಮಿಕಲ್ ತಂದು ಇನ್ನೇನೋ ಹಾಕಿ ಕೊಡಬೇಕಾಗಿಲ್ಲ. ಇವುಗಳೆಲ್ಲ ಇಲಿಗಳು ಮಂಗಗಳಿಂದೆಲ್ಲ ಬಚಾವಾದರೆ ಈ ಇಲಿಗಳೆಲ್ಲ ತಿಂತವೆ ಮೆಲ್ಲ ಎಲ್ಲನಾ. ಹಾಂ, ಹಾಗಾಗಿ ನೀವು ಇದನ್ನು ಫಾಲೋ ಮಾಡಿ. ಅದರೊಟ್ಟಿಗೆ ಇನ್ನೊಂದು ಪೈನಾಪಲ್ ಪೇಟೆ ಅಂತ ತರ್ತಿರಲ್ಲ, ಅದರಲ್ಲಿ ತುದಿಯಲ್ಲಿ ಒಂದಿರ್ತದೆ. ಕೆಲವು ಇದಕ್ಕೆ ಒಂದು ಹತ್ತು ರೂಪಾಯಿ ಕೊಡಬೇಕಾಗ್ತದೆ. ಜಿಪ್ಪುಡುತನ ಮಾಡಲಿಕ್ಕೆ ಹೋಗ್ತೀವಿ. ಯಾವುದಕ್ಕೆ? ಒಂದು ಹೋಟ್ಲಿಗೆ ಹೋದರೆ ಒಂದು ಸಾವಿರ ಎರಡು ಸಾವಿರ ಬಿಲ್ ಆಗುತ್ತೆ. ಒಂದು ಟೂರ್ಗೆ ಹೋದರೆ ಮೂರ್ನಾಲ್ಕು ಸಾವಿರ ಪೆಟ್ರೋಲ್ ಚಾರ್ಜ್ ಆಗುತ್ತೆ. ಕೃಷಿಗೆ ಯೋಚನೆ ಮಾಡುವಾಗ ಕಂಜೂಸ್ ಆಗೋದು ಇದು ಅತ್ಯಂತ ಅಪಾಯಕಾರಿ. ಕೃಷಿಗೆ ಖರ್ಚು ಮಾಡಲೇಬೇಕು. ನೀವು ಆ ಪೈನಾಪಲ್ನ ತುದಿಯಲ್ಲಿ ಇರುವಂಥ ಅದ ಗಿಡದಿಂದಲೇ ನಾನು ಗಿಡ ಮಾಡಿ ನಾನು ಮಾಡ್ತೀನಿ, ನನಗೆ ಫ್ರೀಯಾಗಿ ಆಗಬೇಕು ಅಂತ ಹೇಳಿದ್ರೆ ಮೂರರಿಂದ ನಾಲ್ಕು ವರ್ಷ ಹಿಡಿತದೆ ಅದಕ್ಕೆ. ಅಷ್ಟೊತ್ತಿಗೆ ಈ ಗಿಡವನ್ನು ನೀವು ಮಾಡಿದರೆ ಒಂದು ವರ್ಷದಲ್ಲಿ ಒಂದು ಪೈನಾಪಲ್ ಆಯಿತು. ಹತ್ತು ರೂಪಾಯಿಗೆ ಒಂದು ಮೂರು ಕೆ ಜಿ ಇದ್ದರೆ ಒಂದು ನೂರು ರೂಪಾಯಿದು ಪೈನಾಪಲ್ ಆಯಿತು. ಅದರೊಟ್ಟಿಗೆ ಅದರ ಪಕ್ಕದಲ್ಲಿ ಇನ್ನೆರಡು ಗಿಡಗಳು ಬರ್ತದೆ. ನೀವು ಮುಂದಕ್ಕೆ ಈ ಸಲ ನೂರು ಗಿಡ ಹಾಕಿದರೆ ಮುಂದಕ್ಕೆ ಮುನ್ನೂರು ಗಿಡ ಹಾಕ್ಬೋದು. ಹೆಚ್ಚಾದರೆ ಜನರಿಗೆ ಮಾರಾಟ ಮಾಡ್ಬೋದು. ಸಾವಯವಕ್ಕೆ ಇವತ್ತು ಡಿಮಾಂಡ್ ಇದೆ, ಸಾವಯವವನ್ನು ತಗೊಳ್ಳೋರಿದ್ದಾರೆ. ಮನೆಯಲ್ಲಿ ಜ್ಯೂಸ್ ಮಾಡ್ಬೋದು, ಮನೆಯಲ್ಲಿ ಹಣ್ಣು ತಿನ್ಬೋದು, ನಿಮ್ಮ ಸ್ನೇಹಿತರಿಗೆ ಕೊಡ್ಬೋದು, ನಿಮ್ಮನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಕೊಡ್ಬೋದು. ಆಗ ನಿಮ್ಮನ್ನು ಅವರು ಒಳ್ಳೆಯವರು ಅಂತ ಅನ್ಕೋತಾರೆ. ಹಾಗಾಗಿ ಸಂಪೂರ್ಣ ಸಹಜ ಕೃಷಿಯಲ್ಲಿ ಇಂಥ ಡಿಫ್ರೆಂಟ್ ಸ್ಟೈಲ್ನ ವೀಡಿಯೋಗಳೆಲ್ಲವೂ ಕೂಡ ಬರ್ತಾ ಇರ್ತದೆ. ನಿಮ್ಮ ಸ್ನೇಹಿತರಿರ್ತಾರೆ, ನಿಮ್ಗೆ ಎಷ್ಟೋ ಜನರಿಗೆ ಸ್ನೇಹಿತರಿದ್ದಾರೆ. ನಮ್ಮಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತಾರು ಸಾವಿರ ಜನ ಸಬ್ಸ್ಕ್ರೈಬರ್ ಇದ್ದಾರೆ. ನಿಮಗೆಲ್ಲರಿಗೂ ಕೂಡ ಸ್ನೇಹಿತರಿದ್ದಾರೆ. ನೀವೊಂದಷ್ಟು ಜನ ಸ್ನೇಹಿತರಿಗೆ ಹೇಳಿ, ಯಾಕಂದರೆ ಅವರನ್ನು ಇದರಿಂದ ಬಚಾವ್ ಮಾಡಿ. ಈ ಕೆಮಿಕಲ್ ತಿಂದು ಇನ್ಯಾವುದೋ ಹೆಲ್ತ್ ಹಾಳು ಮಾಡ್ಕೊಳ್ಳೋದಕ್ಕಿಂತ ಮುಂದಕ್ಕೆ ಅವನಿಗೆ ಸಮಸ್ಯೆ ಸೃಷ್ಟಿಯಾಗೋದಕ್ಕಿಂತ ಮೊದಲೇ ಅದಕ್ಕೆ ಪರಿಹಾರ ಹೇಗೆ ಮಾಡೋದು ಅನ್ನುವಂಥದ್ದನ್ನು ಮೆಥಡ್ನ ಅವನಿಗೆ ಹೇಳಿ ಸ್ವಲ್ಪ ಅವನಿಗೆ ಸಪೋರ್ಟ್ ಮಾಡಿ. ಅದರೊಟ್ಟಿಗೆ ನನ್ನ ಚಾನಲ್ನ ಅವ್ರಿಗೆ ರೆಫರ್ ಮಾಡಿ. ಅದನ್ನು ನೋಡಿದರೆ ಅವರು ಗ್ಯಾರಂಟಿ ಕೃಷಿ ಮಾಡ್ತಾರೆ. ಅದರೊಟ್ಟಿಗೆ ನಾವೆಲ್ಲ ಯೂಟ್ಯೂಬಲ್ಲಿ ಸಣ್ಣವರು, ಇದರಲ್ಲಿ ತುಂಬ ಜನ ಎಕ್ಸ್ಪರ್ಟ್ಗಳಿದ್ದಾರೆ. ನೀವು ನೋಡಿರ್ಬೋದು, ಹಿಂದಿಯಲ್ಲಿ, ಇಂಗ್ಲೀಷಲ್ಲಿ, ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಲಕ್ಷ ಸಬ್ಸ್ಕ್ರೈಬರ್ ಇರುವಂಥ ಎಷ್ಟೋ ಚಾನಲ್ಗಳಿದೆ. ನಮ್ಮ ಚಾನಲ್ಲೇ ಭಾರಿ ದೊಡ್ಡ ವಿಷಯ ಅನ್ನುವಂಥದ್ದಲ್ಲ, ಎಲ್ಲ ಚಾನಲ್ನ ನೋಡಿ ನಾವು ಮಾಡಿರುವಂಥದ್ದು. ನಮಗೆ ಅವರೆಲ್ಲರೂ ಕೂಡ ಪ್ರೇರಣೆ. ನಮ್ಮದು ಯಾವುದೇ ಕಾಂಪಿಟೇಷನ್ಗಳಿಲ್ಲ. ಸಂಪೂರ್ಣ ಸಹಜ ಕೃಷಿಯಲ್ಲಿ ಇಂಥ ಸಂಗತಿಗಳು ಬರ್ತಾ ಇರ್ತದೆ. ಒಂದು ಬ್ಲ್ಯಾಕ್ ಆಗಿ ನಿಮಗೆ ಇಲ್ಲಿ ಕಾಣ್ತಾ ಇದೆ ಸಬ್ಸ್ಕ್ರೈಬ್ ಅನ್ನುವಂಥ ಬಟನ್, ಅದನ್ನು ಒಂದು ಸಲ ಪ್ರೆಸ್ ಮಾಡಿ.
ನಮಗೆ ಇನ್ನೊಂದಷ್ಟು ಕೆಲಸಗಳು ಮಾಡಲಿಕ್ಕೆ ಉತ್ಸಾಹ ಆಗುತ್ತೆ. ಇನ್ನೊಂದಷ್ಟು ಕೃಷಿ ಪಾಠದೊಂದಿಗೆ ಮತ್ತೆ ಮತ್ತೆ ನಿಮ್ಮ ಎದುರುಗಡೆ ಭೇಟಿಯಾಗ್ತೇವೆ. Sampoorna Sahaja Krishi ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.